ಈ ಪ್ರಕರಣದಲ್ಲಿ ಶಿಕ್ಷೆಯಾಗುವ ಸಾಧ್ಯತೆ ಮತ್ತು ಪ್ರಕರಣ ನಡೆಯುವ ರೀತಿಯ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಧನಂಜಯ್ ಸರ್, ಐ ವಿಟ್ನೆಸ್ ಅನ್ನುವಂಥವ್ರು ಯಾರೂ ಇಲ್ಲ ಈ ಕೇಸ್ನಲ್ಲಿ. ಕೊಲೆ ಆಗೋದನ್ನು ನಾವು ನೋಡಿದ್ವಿ, darshan ಹೊಡಿತಾ ಇದ್ದದ್ದು, ಆ ಥರ ಹೇಳೋರು ಯಾರೂ ಇಲ್ಲ. ಇರೋವೆಲ್ಲ ಟೆಕ್ನಿಕಲ್ ಎವಿಡೆನ್ಸ್.
ಹೌದು.
ಸಾಕಾಗತ್ತಾ ಕನ್ವಿಕ್ಷನ್ಗೆ?
ಇಲ್ಲ, ಅಂದ್ರೆ ಪ್ರಶ್ನೆಯ ಸ್ವಲ್ಪ ಭಾಗ ಕೇಳಿಸ್ಲಿಲ್ಲ. ಸೊ ತಾವು ಹೇಳ್ತಿದ್ದು ಐ ವಿಟ್ನೆಸ್, ಈ ಪ್ರಕರಣದಲ್ಲಿ ಐ ವಿಟ್ನೆಸ್ ಯಾರೂ ಇಲ್ಲ.
ನೋ, ಕನ್ವಿಕ್ಷನ್ಗೆ ಸಾಕಾಗತ್ತಾ ಅಂತ. ಐ ವಿಟ್ನೆಸ್ ಇಲ್ಲ, ಎಲ್ಲ ಇರೋದೆಲ್ಲ ಟೆಕ್ನಿಕಲ್ ಎವಿಡೆನ್ಸು.
ಸೊ ಅಂಡ್ ಕನ್ವಿಕ್ಷನ್ಗೆ ಸಾಕಾಗತ್ತೆ. ಸುಮಾರು 1/3 ಒಂದು ಕನ್ವಿಕ್ಷನ್ ಆಗುವಂತ ಪ್ರಕರಣಗಳಲ್ಲಿ 1/3 ರಿಂದ 20% ಇಂದ 1/3 ಪ್ರಕರಣಗಳು ಯಾವುದೇ ಐ ವಿಟ್ನೆಸ್ ಇಲ್ಲದೆ ಇರುವಂತ ಪ್ರಕರಣಗಳೇ ಆಗಿರುತ್ತವೆ.
ಹಾಂ, ಓ ಓಕೆ,
ಸೊ I witness ನ ಕೊರತೆ ಇದೆ ಅನ್ನುವಂಥದ್ದು ಮಾರಕವಾಗೋದಿಲ್ಲ ಈ ಪ್ರಕರಣಕ್ಕೆ. ಸೊ ನಾ ಹೇಳಿದಾಗೆ between 20% and 1/3 of the cases ನಲ್ಲಿ ಕನ್ವಿಕ್ಷನ್ ಆಗುವಂತ ಕೇಸಸ್ ಅಲ್ಲಿ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಮುಖ್ಯವಾಗುತ್ತೆ.
ಓಕೆ,
ಅಂಡ್ ಕಾನೂನು ನಿರೀಕ್ಷೆ ಮಾಡೋದಿಲ್ಲ. ಪ್ರತಿಯೊಂದು ಅಪರಾಧ ನಡೆಯುವಂತ ಸಮಯದಲ್ಲಿ ಯಾವುದಾದ್ರೂ ವ್ಯಕ್ತಿ ಅದನ್ನ ನೋಡಿರ್ತಾನೆ ಅನ್ನುವಂಥದ್ದನ್ನ ಕಾನೂನು ನಿರೀಕ್ಷೆ ಮಾಡೋದಿಲ್ಲ. ಸೊ ನಮ್ಮ ಕಾನೂನುಗಳನ್ನ ಯಾವ ರೀತಿ ಸೃಷ್ಟಿ ಮಾಡಲಾಗಿದೆ ಅಂದ್ರೆ ಕಾಯ್ದೆಗಳನ್ನ ಯಾವ ರೀತಿ ಆಕ್ಚುಲಿ ರೂಪ ಕೊಡಲಾಗಿದೆ ಅಂದ್ರೆ, ಐ ವಿಟ್ನೆಸ್ ಇಲ್ಲದೆ ಇದ್ರೂ ಕೂಡ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಸಾಕಾಗತ್ತೆ.
ಎಸ್,
ಸೊ ಐ ವಿಟ್ನೆಸ್ ಇಲ್ಲದೆ ಇರುವಂತದ್ದು ಯಾವುದೇ ತರನಾದ ಕೊರತೆ ಆಗೋದಿಲ್ಲ.
ಓಕೆ,
ಅಂಡ್ ಐ ವಿಟ್ನೆಸ್ ಇಲ್ಲದೆ ಇರೋ ಕಾರಣಕ್ಕೆ ಇದರಲ್ಲಿ ಇದು ದುರ್ಬಲವಾಗುತ್ತೆ ಅಂತ ಭಾವಿಸುವಂಥದ್ದು ತಪ್ಪಾಗತ್ತೆ. ಐ ವಿಟ್ನೆಸ್ ಕೆಲವು ಅಂಶಗಳಿಗಿರ್ತಾರೆ. ಈಗ ಉದಾಹರಣೆಗೆ ಆ ಒಂದು ವಿಕ್ಟಿಮ್ ರೇಣುಕಾ ಸ್ವಾಮಿ ಅವರನ್ನ ಆ ಒಂದು ಅವರ ಮನೆಯಿಂದ ಯಾರು ಕರ್ಕೊಂಡು ಬಂದ್ರು ಇಲ್ಲಿಗೆ, ಅವ್ರು ಐ ವಿಟ್ನೆಸ್ ಆಗ್ತಾರೆ ಆ ಒಂದು ಆಕ್ಟ್ಗೆ.
ಹಾಂ, ಓಕೆ.
ಸೊ ಅಂಡ್ ಈ ಒಂದು ಬಾಡಿಯನ್ನ ಬಿಸ್ ಹಾಕಿದಾಗ ಒಂದ್ ವೇಳೆ ಯಾರಾದ್ರೂ ಸೆಕ್ಯೂರಿಟಿ ಗಾರ್ಡ್ ನೋಡಿದ್ರೆ ಆತ ಐ ವಿಟ್ನೆಸ್ ಆಗ್ತಾನೆ. ಸೊ ಐ ವಿಟ್ನೆಸ್ ಬೇರೆ ಬೇರೆ ಅಂಶಗಳಿಗೆ ಇರ್ತಾರೆ. ಬಟ್ ಕೊಲೆ ಒಂದು ಹಲ್ಲೆ ಏನಿದೆ, ಹಲ್ಲೆಗೆ ಐ ವಿಟ್ನೆಸ್ ಬೇಕಾಗಿರುವಂತದ್ದು ಏನಿಲ್ಲ, ನಮ್ಮ ಕಾನೂನು ತಾಕೀತ್ ಮಾಡೋದಿಲ್ಲ. ಪ್ರಮುಖವಾದ ಘಟನೆ ಇಲ್ಲಿ ಏನು ಅಂದ್ರೆ ಕೊಲೆ ಮಾಡಿರುವಂತದ್ದು. ಕೊಲೆ ಘಟನೆಗೆ ಐ ವಿಟ್ನೆಸ್ ಇರಬೇಕು ಅಂತ ನಮ್ಮ ಕಾನೂನು ತಾಕೀತ್ ಮಾಡೋದೇ ಇಲ್ಲ. So that is not at all a weakness. ಬೇರೆ ಬೇರೆ ಅಂಶಗಳಿಗಿರ್ತಾರೆ.
Required thing ಏನು, ಒಂದು ಕನ್ವಿಕ್ಷನ್ ಆಗಬೇಕು, ಶಿಕ್ಷೆ ಆಗಬೇಕು ಅನ್ನೋದಾದರೆ ನಾನು ಕೇಳ್ಪಟ್ಟ ಪ್ರಕಾರ ಮೋಟಿವ್ ಇರಬೇಕು ಅಂತ.
ಸೊ ಕಾನೂನು ಆ ರೀತಿ ಗಮನಿಸುತ್ತೆ. ಸೊ ಕೊಲೆ,
ಈ ಕೇಸಲ್ಲಿ ಕ್ಲಿಯರ್ ಮೋಟಿವ್ ಇದೆ.
ಹೌದು, ಮೋಟಿವ್ನ ಎಸ್ಟಾಬ್ಲಿಷ್ ಮಾಡ್ಬೇಕಾಗತ್ತೆ. ಸೊ ಅಲ್ಲಿ ಪೊಲೀಸ್ನವರ ಕೆಲಸ ತುಂಬಾ ಆಗತ್ತೆ.
ಓಕೆ,
ಅಂದ್ರೆ darshan ಮತ್ತೆ ಕೊಲೆ ಮಾಡಿದಂತ ಯಾರ್ಯಾರು ಆರೋಪಿಗಳಿದ್ದಾರೆ ಅಂದ್ರೆ, ಇಲ್ಲಿ ನಮ್ಮ ಎಲ್ಲ ಚರ್ಚೆಯಲ್ಲಿ ನಾವು ಒಂದು ಅಸಂಪ್ಷನ್ ಅನ್ನ ಮಾಡ್ಕೊಂಡಿದೀವಿ. ಏನಂದ್ರೆ ಪೊಲೀಸರನವರಿಂದ ಹೊರಬಂದಿರುವಂತ ಮಾಹಿತಿಲಿ ಸತ್ಯ ಇದೆ ಅನ್ನುವಂತ ಒಂದು ಅಸಂಪ್ಷನ್ ಅನ್ನ ಮಾಡ್ಕೊಂಡಿದೀವಿ. ಸಾರ್ವಜನಿಕವಾಗಿ ತೀವ್ರ ಆತಂಕ ಸೃಷ್ಟಿ ಮಾಡಿರುವಂತ ಈ ಪ್ರಕರಣದಲ್ಲಿ ನಾವಂತ ಒಂದು ಅಸಂಪ್ಷನ್ ಮಾಡಿ ಅಸಂಪ್ಷನ್ ಆಧಾರದ ಮೇಲೆ ಮಾತನಾಡುವಂಥದ್ದು ಸೂಕ್ತವೇ ಆಗತ್ತೆ. ಸೊ ಅದರಲ್ಲಿ ಯಾವುದೇ ಅದು it is not irregular, it is not improper or anything.
Okay,
ಸಾರ್ವಜನಿಕ ಚರ್ಚೆಯಲ್ಲಿ ಇದು this is only estimate.
thank you.
So ನಾವು ಮಾಡ್ಕೊಳ್ತಾ ಇರೋಂಥ ಅಸಂಪ್ಷನ್.
Yes,
ಸೊ ಇಲ್ಲೇನಾಗುತ್ತೆ ಅಂದ್ರೆ ಮೋಟಿವ್ ಅನ್ನ ಎಸ್ಟಾಬ್ಲಿಷ್ಮೆಂಟ್ ಅಂದ್ರೆ ಉದ್ದೇಶವನ್ನ ಒಂದು ಎಸ್ಟಾಬ್ಲಿಷ್ ಮಾಡಬೇಕಾಗಿರುವಂಥದ್ದು ಪೊಲೀಸ್ನವರು.
ಹೌದು ಹೌದು,
darshan ಮತ್ತು ರೇಣುಕಾ ಪ್ರಸಾದ್ ನಡುವೆ ಯಾವ ಒಂದು ಆಕ್ಚುಲಿ ಮನಸ್ಥಿತಿ ಇತ್ತು ಮತ್ತೆ ಅದರ ಕಾರಣ ಏನು, ಅದು ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಪೊಲೀಸ್ನವರೇ ಸಾಬೀತುಪಡಿಸ್ಬೇಕಾಗತ್ತೆ.
ಎಸ್,
ಯಾತಕ್ಕೆ ಅಂದ್ರೆ ಕೋರ್ಟ್ನಲ್ಲಿ ನಾ ಮೊದಲೇ ಹೇಳಿದಾಗೆ ಎಲ್ಲ ಆರೋಪಿಗಳು ಕೂಡ ಸ್ವಾಮಿ ನಾವು ಯಾವುದೇ ಮಾತನಾಡೋದಿಲ್ಲ, ನಮ್ಮ ಪಾಡಿಗೆ ನಾವು ಸುಮ್ಮನೆ ಕೂತ್ಕೊಂಡು ನೋಡ್ತೀವಿ ಅಂತ ಹೇಳುವಂತ ಒಂದು ಅವಕಾಶ ಇದೆ ನಮ್ಮ ಕಾನೂನಿನಡಿ. ಸೊ ಪೊಲೀಸ್ನವರ ಕೆಲಸ ಅತ್ಯಂತ ಮಹತ್ವದ್ದು. ಸೊ ವೈಷಮ್ಯ ಅಥವಾ ಹಗೆ, ವೈಷಮ್ಯ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಇಲ್ಲಿ, ಹಗೆಗೆ ಕಾರಣ ಏನು ಅಂಡ್ ಹಗೆಯನ್ನ ತೀರಿಸ್ಕೊಳ್ಳೋದಕ್ಕೆ ಅವರು ಅನುಸರಿಸಿದ ವಿಧಾನ ಯಾವುದು ಅಂದ್ರೆ ಕೊಲೆ ಆಗೋ ಹಾಗೆ, ಅಂದ್ರೆ ಕೊಲೆ ಮಾಡುವಂಥದ್ದಾಗ್ಲಿ ಅಥವಾ ಹಲ್ಲೆ ಮಾಡುವಂಥದ್ದಾಗ್ಲಿ, ಸೊ ಅದೆಲ್ಲವೂ ಕೌಂಟ್ ಆಗುತ್ತೆ.
ಹ್ಞೂ ಹ್ಞೂ, ಓಕೆ,
ಬಟ್ ಇಲ್ಲೊಂದು ಅಂಶವನ್ನ ನಾವು ಗಮನಿಸೋಣ.
ಹ್ಞೂ,
ಕೊಲೆ ಮಾಡಲಿಕ್ಕೆ ಶುರು ಮಾಡಿದಂಥ ವ್ಯಕ್ತಿಗಳು ಕುಡಿದು ಆಕ್ಚುಲಿ ಕೊಲೆ ಮಾಡುವ ಉದ್ದೇಶದಿಂದ ಕರೆಸಿದ ನಂತರ ಆತ ಬಂದಲ್ಲಿ ಒಂದ್ ಕಡೆ ಸೇರ್ಕೊಂಡ ನಂತರ ಅವರು ಕುಡಿದು ಕೊಲೆ ಮಾಡಿದ್ರೆ ಅವರು ಕುಡಿದಿದ್ದಾರೆ ಅನ್ನುವಂಥದ್ದು ಪ್ರಾಸಿಕ್ಯೂಷನ್ಗೆ ಅಪ್ರಸ್ತುತ.
ಓಕೆ ಓಕೆ, ಹ್ಞೂ,
ಯಾತಕ್ಕೆ ಅಂದ್ರೆ ಯಾವ ಸಮಯದಲ್ಲಿ ಇಂಟೆನ್ಷನ್ ಅನ್ನ ಫಾರ್ಮ್ ಮಾಡ್ತಾರೆ ಅವಾಗ ಇಂಟೆನ್ಷನ್ ಕಂಪ್ಲೀಟ್ ಆಗುತ್ತೆ. ಸೊ ಇಂಟೆನ್ಷನ್ ಅನ್ನ ಫಾರ್ಮ್ ಮಾಡಿದ ನಂತರ ಆ ಇಂಟೆನ್ಷನ್ ಅನ್ನ ಎಕ್ಸಿಕ್ಯೂಟ್ ಮಾಡುವ ಸಮಯದಲ್ಲಿ ಅವರು ಕುಡಿದ್ರು ಅಥವಾ ಕುಡಿಲಿಲ್ಲ ಅಥವಾ ಡ್ರಗ್ಸ್ ತಗೊಂಡ್ರು ಅದು ಯಾವುದು ಕೂಡ ಪ್ರಸ್ತುತವಾಗೋದಿಲ್ಲ.
ಓಕೆ,
ಇಂಟೆನ್ಷನ್ ವಿಚಾರವಾಗಿ ಒಂದು ಬೇರೆ ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ, ಯಾರಾದ್ರೂ ಒಂದ್ ವೇಳೆ ಬಾರ್ನಲ್ಲಿ ಕುಳಿತು ವಿಪರೀತ ಕುಡಿದಿರ್ತಾರೆ ಅಂತ ಭಾವಿಸೋಣ.
ಹ್ಞೂ,
ವಿಪರೀತ ಕುಡಿದಾಗ ಅವರು ಸೂಕ್ತವಾಗಿ ತೀರ್ಮಾನವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಮಯದಲ್ಲಿ ಯಾರೋ ಪಕ್ಕದಲ್ಲಿದ್ದಂಥ ಟೇಬಲ್ನವನು ಸಣ್ಣದಾಗಿ ನಗ್ತಾನೆ ಅಂತ ಭಾವಿಸೋಣ.
ಓಕೆ,
ಆ ಸಣ್ಣದಾಗಿ ನಕ್ಕ ಕಾರಣಕ್ಕೋಸ್ಕರ ಈತ ವಿಪರೀತ ಕುಡಿದಿರೋರಿಗೆ ವಿಪರೀತ ಸಿಟ್ಟು ಬಂದು ಆತನಿಗೆ ಹೊಡೆದ ಪಕ್ಷದಲ್ಲಿ ಖಂಡಿತ ಅದು ಕೂಡ ಅಪರಾಧವೇ ಆಗುತ್ತೆ.
ಹೌದು,
ಶಿಕ್ಷೆಯ ಪ್ರಮಾಣ ಏನಾಗತ್ತೆ ಅನ್ನೋಂಥದ್ದಾದ್ರೆ ಈತ ಮನವಿಯನ್ನ ಮಾಡ್ತಾನೆ, ಏನಂದ್ರೆ ವಿಪರೀತ ಕುಡ್ದಿದ್ರಿಂದ ಸೂಕ್ತವಾದ ಒಂದು ವಿಚಾರ ಲಹರಿ ಇರಲಿಲ್ಲ ನನ್ನ ಮನಸ್ಸಿನಲ್ಲಿ, ಮತ್ತೆ ಇದನ್ನ ಯಾವ ರೀತಿ ಪರಿಗಣಿಸಬೇಕಿತ್ತು ಆ ರೀತಿ ಪರಿಗಣಿಸ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡು ಶಿಕ್ಷೆಯ ಪ್ರಮಾಣ ಕಡಿಮೆ ಕೊಡಿ ಅಂತ ಕೇಳ್ತಾನೆ.
ಹ್ಞೂ, ಓಕೆ,
ಸೊ ಇದು ಅವಕಾಶವಿರುತ್ತಷ್ಟೇ, ಕುಡ್ದಿದ್ದ ಕಾರಣಕ್ಕೋಸ್ಕರ ಅಪರಾಧ ಮಾಡಬಾರ್ದಿತ್ತು ಅನ್ನೋ ವಿವೇಚನೆಯನ್ನ ಕಳ್ಕೊಂಡಿದೆ ಅಂತ ಆತ ಹೇಳ್ಬೋದು.
ಎಸ್,
ಬಟ್ ಅದು ನ್ಯಾಯಾಲಯದ ಒಂದು ವಿವೇಚನೆಗೆ ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ,
ಅಂಡ್ ಬಹುತೇಕ ಪ್ರಕರಣಗಳು 95% ಆಫ್ the time ಅಂತ ವಾದವನ್ನ ನ್ಯಾಯಾಲಯ ರಿಜೆಕ್ಟ್ ಮಾಡುತ್ತೆ. It does not help them.
okay. ಅದರ ಜೊತೆಗೆ ನೀವು ಕೊಟ್ಟಂಥ ಎಕ್ಸಾಂಪಲ್ನಲ್ಲಿ ಕುಡಿಯುವುದಕ್ಕಿಂತ ಮೊದಲು ಇಂಟೆನ್ಷನ್ ಫಾರ್ಮ್ ಆಗಿರಲಿಲ್ಲ.
ಅಂದ್ರೆ ಸ್ವಾಮಿ ನನಗೆ ವೈಷಮ್ಯವೇ ಇರಲಿಲ್ಲ. ಸೊ ಅದೇ ಪ್ರಕರಣವನ್ನು ನಾವು ಬಾರ್ನಲ್ಲಿ ಕುಳಿತು ಕುಡಿದಂತ ವ್ಯಕ್ತಿಯ ವಿಚಾರವಾಗಿ ಒಂದು ವೇಳೆ ಕುಡಿಯುವುದರ ಮುನ್ನ ಇಂಟೆನ್ಷನ್ ಮಾಡ್ಕೊಂಡಿದ್ರೆ ಈತ ಬಂದು ಪಕ್ಕದ ಟೇಬಲ್ನಲ್ಲಿ ಕೂತ್ಕೊಳ್ತಾನೆ, ಅವ್ನು ಹೊಡಿಬೇಕು ಅಂತ ಇಂಟೆನ್ಷನ್ ಫಾರ್ಮ್ ಮಾಡಿಕೊಂಡು ಆತನನ್ನು ಇನ್ವೈಟ್ ಮಾಡಿ ಪಕ್ಕದ ಟೇಬಲ್ನಲ್ಲಿ ಕುಣಿಸಿದ್ರೆ ಮುಗಿದೋಗುತ್ತೆ ಅಲ್ಲಿಗೆ, the intention is complete.
ಹ್ಞೂ
So ಈತ ಕುಡಿದನೋ ಅಥವಾ ಡ್ರಗ್ಸ್ ತಗೊಂಡನೋ ಅಥವಾ ಏನ್ ಮಾಡ್ತಾನೆ ಅನ್ನೋದು it becomes irrelevant.
ಹ್ಞೂ ಹ್ಞೂ ಹ್ಞೂ,
So he will be charged and ಸಂಪೂರ್ಣ ಪ್ರಮಾಣದ ಶಿಕ್ಷೆಗೆ ಅರ್ಹರಾಗಿರ್ತಾನೆ. ಆದ್ರೆ ಶಿಕ್ಷೆಯ ಪ್ರಮಾಣ ಏನಾಗುತ್ತೆ, ಎನಿವೇ ಕೋರ್ಟ್ ತೀರ್ಮಾನ ಮಾಡುತ್ತೆ. ಕುಡ್ದ ಕಾರಣವನ್ನ ಕೊಟ್ಟು ಕೋರ್ಟ್ ಆಕ್ಚುಲಿ ಕಡಿಮೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಓಕೆ,
because ಕುಡಿಯುವ ತೀರ್ಮಾನ ಮಾಡಿದ್ಯಾರು? ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಅಪರಾಧ ಮಾಡಬೇಕು ಅನ್ನುವಂಥ ಇಚ್ಛೆಯನ್ನು ಹೊಂದುವ ವ್ಯಕ್ತಿ, ಅದೇ ವ್ಯಕ್ತಿ ಕುಡಿಯುವ ತೀರ್ಮಾನವನ್ನು ಕೂಡ ಮಾಡ್ತಾನೆ.
ಹಾಂ,
ಸೊ ಕುಡಿದ ನಂತರ ಆತ ಮಾಡುವಂಥದ್ದಕ್ಕೆ ಜವಾಬ್ದಾರಿ ಅವನೇ ಆಗ್ತಾನೆ.
ಎಸ್, ಕರೆಕ್ಟ್.
ಸೊ ಆತನಿಗೆ ಬಲವಂತವಾಗಿ ಯಾರೋ ಕುಡಿಸಿದ್ರು ಅಥವಾ ಆತನಿಗೆ ಬಲವಂತವಾಗಿ ಆತನ ತಿಳುವಳಿಕೆ ಇಲ್ದಾರೋ ಹಾಗೆ ವಿಪರೀತ ಕುಡಿಸಿದ್ರು ಅಥವಾ ಒಂದು ಮಾದಕ ವಸ್ತು ಹಾಕಿದ್ರು, ಅದೆಲ್ಲವನ್ನು ಕೂಡ ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ ಈ ತರನಾದ ಪ್ರಕರಣಗಳಲ್ಲಿ.
ಹ್ಞೂ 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 ಅದರ ಜೊತೆಗೆ ಇನ್ನೊಂದು ಡಿಫೆನ್ಸ್ ತೆಗೆದುಕೊಳ್ಳಬಹುದು.
ಸೊ ನಿರ್ಧಾರ
ಕುಡಿಯುವುದಕ್ಕಿಂತ ಮುಂಚೆ, ಅಕಸ್ಮಾತ್ ಇದರಲ್ಲಿ ಕುಡಿದಿದ್ರು ಅಂತಾನೆ ಇಟ್ಕೊಂಡ್ರು, ಕುಡಿಯುವುದಕ್ಕಿಂತ ಮುಂಚಿನ ಇಂಟೆನ್ಷನ್ನೇ ಬೇರೆ ಇತ್ತು, ಹೆದರಿಸುವ ಇಂಟೆನ್ಷನ್ ಮಾತ್ರ ಇತ್ತು, ಕುಡಿದ ನಂತರ ಕೊಲೆಯಾಗಿದೆ. ಆದ್ದರಿಂದ ಆ ಇಂಟೆನ್ಷನ್ನನ್ನು ಈ ಆ್ಯಕ್ಟಿಗೆ ಜಾಯಿಂಟ್ ಮಾಡಬೇಡಿ ಅಂದರೆ
ಅದೇನಾಗುತ್ತೆ, ಮನ್ಸನ್ನ ಓದ್ಲಿಕ್ಕೆ ಶುರುವಾದ್ರೆ, ಅಂದ್ರೆ ಪೊಲೀಸ್ನವ್ರಿಗೆ ಯಾರ್ದಾದ್ರೂ ಮನ್ಸನ್ನ ತೆರೆದು ಓದ್ಲಿಕ್ಕೆ ಅವರ ಒಂದು ಥಾಟ್ಗಳನ್ನ ನೋಡ್ಲಿಕ್ಕೆ ಸಾಧ್ಯವಾದ್ರೆ ಇಂಥ ವಾದಗಳನ್ನು ಒಪ್ಕೊಳ್ಬೋದು, ನಮ್ಮ ಕೋರ್ಟ್ ಕೂಡ ಒಪ್ಕೊಳ್ಬೋದು.
ಓಕೆ.
ಉದ್ದೇಶ ಬಂದು ವಾರ್ನ್ ಮಾಡುವಂತ ಉದ್ದೇಶವೇ ಇತ್ತು ಅಂತಾನೆ ಭಾವಿಸೋಣ.
ಹ್ಞೂ
ಕರೆದು ಹೊಡಿಲಿಕ್ಕೆ ಶುರು ಮಾಡಿದಾಗ ಕೊಲೆ ಮಾಡುವ ಉದ್ದೇಶ ಅವಾಗ ಉದ್ಭವ ಆದ್ರೆ that still actually is murder. So ನಮ್ಮ ಕಾನೂನಿನಲ್ಲಿ ಈ ಗ್ರೇಡೇಷನ್ ಏನಿದೆ, ಸೊ 5 ಗಂಟೆಗೆ, ಸಾಯಂಕಾಲ 5 ಗಂಟೆಗೆ ಆತನಿಗೆ ಕೇವಲ ಎದುರಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡಂತ ಆರೋಪಿ ಹೊಡಿಲಿಕ್ಕೆ ಶುರು ಮಾಡಿದಾಗ ಕೊಲೆನೇ ಮಾಡ್ಬಿಡೋಣ ಅನ್ನುವಂಥ ಒಂದು ಉದ್ದೇಶವನ್ನು ಕೂಡ ಹೊಂದಬಹುದು.
ಹ್ಞೂ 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 ಹ್ಞೂ
So that is how the law looks at.
Got it.
ಕೊಲೆ ಆಗಿದೆ ಅಂದಾಗ ಕೊಲೆಯ ಉದ್ದೇಶ ಇತ್ತು ಅಂತ ಶುರು ಮಾಡಬೇಕಾಗತ್ತೆ. ಅಂಡ್ ಕಾನೂನು ಏನ್ ಹೇಳುತ್ತೆ ಅಂದ್ರೆ, ಕೊಲೆ ಮಾಡಬಹುದಾದ್ರ ಅಂದ್ರೆ ಅನ್ನೋ ಒಂದು ಹಗೆತನ ಏನಿದೆ, ಹಗೆತನವನ್ನ ಎಸ್ಟಾಬ್ಲಿಷ್ ಮಾಡಿದ್ಮೇಲೆ ಪೊಲೀಸ್ನವ್ರು ಹೇಳುವಂಥದ್ದು, ಸ್ವಾಮಿ ಕೊಲೆ ಮಾಡುವ ಉದ್ದೇಶದಿಂದ ಈತನನ್ನ ಕರೆಸಿದ್ದಾರೆ ಅಂತ. ಆ ಹೇಳುವಂತ ಅವಕಾಶವನ್ನ ನಮ್ಮ ಕಾನೂನು ಪೊಲೀಸ್ನವರು ಕೊಟ್ಟಿದೆ. 120B ಇರುವಂತ ಕಾರಣವೇ ಅದು.
Okay okay,
so ಆರೋಪಿಗಳು ಅವಾಗ ಸ್ವತಃ ಹೇಳಿಕೆ ಕೊಡ್ಲಿಕ್ಕೆ ಶುರುವಾಗ್ಬೇಕಾಗತ್ತೆ, ಸ್ವಾಮಿ ಆ ರೀತಿ ಅಲ್ಲ ಇದು ಅಂತ.
ಮನಸ್ಸಿನಲ್ಲಿ ಏನಿತ್ತು ಅನ್ನೋದನ್ನು ಹೇಳಬೇಕಾಗತ್ತೆ ಅಂತ. ಅದರ ಜೊತೆಗೆ ಈ ಕೇಸ್ನಲ್ಲಿ ಹಲ್ಲೆಯಿಂದಲೇ ಸಾವು ಅಂತ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಬಂದಿದೆ ಅಂತ ಮಾಹಿತಿ ಬಂದದ್ದು, ಹಾಗಾಗಿದ್ರೆ ಒಳ್ಳೆಯದು. ಆದರೆ ಅಕಸ್ಮಾತ್ ಈ ಕೆಲವೊಂದು ಪೋಸ್ಟ್ಮಾರ್ಟಮ್ಗಳಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಸಾವು ಅಂತ ಬಂದುಬಿಡುತ್ತೆ, ಹಲ್ಲೆಯ ಕಾರಣಕ್ಕಾಗಿಲ್ಲ ಅಂತ, ಸಾವಾಗಿದ್ದು ಪ್ರಾಣ ಹೋಗಿದ್ದು ಹಲ್ಲೆಯಿಂದ ಅಲ್ಲ, ಹೊಡೆಯುವಾಗ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಸರ್, ಹೊಡೆಯದೇ ಇದ್ರೆ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗ್ತಿರ್ಲಿಲ್ಲ.
ಅಂತ. ಓಕೆ, ನಿಜ. ಸೊ ಈ ನಾವೊಂದು ಸಣ್ಣ ಉದಾಹರಣೆಯನ್ನು ತಗೋಣ.
ಓಕೆ,
ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನಿಗೆ ಯಾವುದೋ ವಿಚಾರವಾಗಿ ತಮಾಷೆಯಿಂದ ಕಪಾಳ ಮೋಕ್ಷ ಮಾಡ್ತಾನೆ ಅಂತ ಭಾವಿಸೋಣ.
ಹ್ಞೂ
ಸೊ ತಮಾಷೆ ಜೊತೆ ಸ್ವಲ್ಪ ಸಿಟ್ಟು ಕೂಡ ಇತ್ತು. ಸೊ ಅಸಾಲ್ಟ್ ಮಾಡ್ತಾನೆ, ಕಪಾಳ ಮೋಕ್ಷ ಮಾಡ್ತಾನೆ.
ಓಕೆ.
ಬಟ್ ಆತನಿಗೆ ಗೊತ್ತಿರಲಿಲ್ಲ ಯಾರು ಏಟ್ ತಿಂತಾನೆ, ಆತನಿಗೆ ಒಂದು ಆಕ್ಚುಲಿ ಸೀರಿಯಸ್ ಹಾರ್ಟ್ ಏಲ್ಮೆಂಟ್ ಇದೆ ಅಂತ ಗೊತ್ತಿರೋದಿಲ್ಲ ಅಂತ ಭಾವಿಸೋಣ.
ಗೊತ್ತಿರಲಿಲ್ಲ ಅಂತ. Okay okay.
So ಈತ ಹೊಡಿಬೇಕು ಅನ್ನೋ ಉದ್ದೇಶದಿಂದ ಹೊಡಿತಾನೆ, ಕೊಲೆ ಮಾಡಬೇಕು ಅಂತ ಉದ್ದೇಶದಿಂದಲ್ಲ. ಬಟ್ ಆದ್ರೆ ಅಲ್ಲಿ ಆತ ಮೃತಪಡ್ತಾನೆ.
ಹ್ಞೂ
ಅವಾಗ ಅದನ್ನ ಕೊಲೆ ಅಂತ ತೀರ್ಮಾನ ಮಾಡ್ಲಿಕ್ಕೆ ಕಷ್ಟವಾಗತ್ತೆ. ಸೊ ಅಂತ ಪ್ರಕರಣದಲ್ಲಿ ಅಲ್ಟಿಮೇಟ್ಲಿ ಪೊಲೀಸ್ನವರು ಕೊಲೆ ಮಾಡಿದಾನೆ ಅಂತಾನೆ ಹೇಳಿದ್ರೆ, ಸ್ವಾಮಿ ಕೊಲೆ ಮಾಡ್ಲಿಲ್ಲ, ಹೊಡೆದಿದ್ದು ನಿಜ ಅಂತ ಹೇಳಿ ಆತ ಸಿಕ್ ಹಾಕೊಳ್ತಾನೆ.
ಎಸ್.
ಅದನ್ನ ನಾವು ಗಮನಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅಂಡ್ ಈ IPC ಅಥವಾ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ನಲ್ಲಿ ಕೊಲೆ ಆದ ಘಟನೆಗಳಲ್ಲಿ, ಕೊಲೆ ಆದ ಪರಿಸ್ಥಿತಿಯಲ್ಲಿ ಕೊಲೆಯ ಉದ್ದೇಶವೇ ಇತ್ತು ಅಂತ ಪೊಲೀಸ್ನವ್ರು ಹೇಳಲಿಕ್ಕೆ ಅವಕಾಶವಿದೆ.
ಓಕೆ.
ಕೊಲೆಯ ಉದ್ದೇಶ ಇರಲಿಲ್ಲ, ಕಡಿಮೆ ಒಂದು ಕೃತ್ಯದ ಉದ್ದೇಶ ಇತ್ತು ಅಂತ ಹೇಳಬೇಕಾಗಿರುವಂಥದ್ದು ಆರೋಪಿಯ ಕೆಲಸವಾಗತ್ತೆ.
ಹ್ಞೂ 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 ಗಾಟ್.
Because ನಮ್ಮ ಒಂದು CrPC ಇರ್ಬೋದು, ಅಫೆನ್ಸ್ ಯಾವ ಅಫೆನ್ಸ್ಗೆ ಚಾರ್ಜ್ ಮಾಡಬಹುದು, ಹೈಯೆಸ್ಟ್ ಕ್ಯಾಟಗರಿ ಆಫ್ ಅಫೆನ್ಸ್ಗೆ ಚಾರ್ಜ್ ಮಾಡಲಿಕ್ಕೆ ಎಕ್ಸ್ಪ್ಲಿಸಿಟ್ ಪರ್ಮಿಷನ್ ಇರೋದ್ರಿಂದ, ಮತ್ತೆ ನಮ್ಮ ಕಾನೂನಿನ ವ್ಯವಸ್ಥೆ ಬಹಳ ಸದೃಢವಾಗಿದೆ ಆ ವಿಚಾರದಲ್ಲಿ. ಅಮೆರಿಕ ಅಥವಾ ನ್ಯೂಜಿಲೆಂಡ್ ಅಥವಾ ಕೆನಡಾ, ಅಲ್ಲೂ ಕೂಡ ಅಲ್ಲಿನ ನ್ಯಾಯಾಲಯಗಳು ಹೇಳಿದಾವೆ ಭಾರತೀಯ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಇಂಥ ಅವಕಾಶ ಇದೆ, ಅಂತ ಅವಕಾಶ ನಮ್ಮ ಕಾನೂನಲ್ಲೂ ಬೇಕಾಗುತ್ತೆ ಅಂತ.
ಎಸ್
ಸೊ ಒಂದು ಹೈಯೆಸ್ಟ್ ಅಫೆನ್ಸ್ ಚಾರ್ಜ್ ಮಾಡ್ಲಿಕ್ಕೆ ಅವಕಾಶ ಇದ್ರೆ ಪ್ರಾಸಿಕ್ಯೂಷನ್ ಹೈಯೆಸ್ಟ್ ಅಫೆನ್ಸ್ನೇ ಚಾರ್ಜ್ ಮಾಡುತ್ತೆ ಅಂತ ಫ್ರೀಡಮ್ ಅವ್ರಿಗಿದೆ.
ಎಸ್. ಅದರ ಜೊತೆಗೆ ಒಬ್ಬ ವ್ಯಕ್ತಿಯನ್ನು ಅಪ್ರೂವರ್ ಮಾಡಲಾಗಿದೆ ಅಷ್ಟು ಆರೋಪಿಗಳ ಪೈಕಿ. ಅದು ಕೇಸಿಗೆ ಟೋಟಲ್ ಪರಿಣಾಮ ಏನಾಗುತ್ತೆ? ಮಾಫಿ ಸಾಕ್ಷಿ.
ಅಪ್ರೂವರ್ ಆಗುವ ಮುನ್ನ ಕೋರ್ಟ್ನ ಇನ್ವಾಲ್ವ್ ಮಾಡಬೇಕಾಗತ್ತೆ. ಯಾತಕ್ಕೆ ಅಂದ್ರೆ ಕೋರ್ಟ್ ಒಪ್ಕೊಳ್ಳದೆ ಹೋಗ್ಬೋದು ಅಪ್ರೂವರ್. ಯಾತಕ್ಕೆ ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿಯನ್ನು ಅಪ್ರೂವ್ ಮಾಡಬೇಕಾದ್ರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆತ ತಪ್ಪೊಪ್ಪಿಗೆಯನ್ನು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ತಪ್ಪೊಪ್ಪಿಗೆ ಪೊಲೀಸ್ನವ್ರು ಮುಂದೆ ಕೊಡೋದ್ರಿಂದ ಏನೂ ಪ್ರಯೋಜನವಾಗೋದಿಲ್ಲ. ಆ ತಪ್ಪೊಪ್ಪಿಗೆಯನ್ನು ನ್ಯಾಯಾಲಯದ ಮುಂದೆ ಕೊಡಬೇಕಾಗತ್ತೆ. ಸೊ ನ್ಯಾಯಾಲಯವನ್ನ ಒಂದು ಒಳಗೊಡಿಸದೆ ಹೋದ್ರೆ ಇದೆಲ್ಲ ಕೇವಲ ಒಂದು it is not proper.
ಓಕೆ. ಹ್ಞೂ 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 ಹ್ಞೂ
ಪೊಲೀಸ್ನವರು ಅಪ್ರೂವರ್ ಅಂತ ಭಾವಿಸಿ ಏನೇ ಮಾಡಿದ್ರು ಕೂಡ ನ್ಯಾಯಾಲಯ ಅಲ್ಟಿಮೇಟ್ಲಿ ನ್ಯಾಯಾಲಯ ಆಕ್ಚುಲಿ ಅದನ್ನ ಮನ್ನಣೆ ಕೊಡಬೇಕಾಗತ್ತೆ, ಆ ವ್ಯಕ್ತಿ ಅಪ್ರೂವರ್ ಆಗಿರ್ತಾನೆ ಅಂತ. ಅಪ್ರೂವರ್ ಆಗೋದ್ರ ಮುನ್ನ ಆತ ನ್ಯಾಯಾಲಯದ ಮುಂದೆ ತಪ್ಪೊಪ್ಪಿಗೆಯನ್ನ ಕಡ್ಡಾಯವಾಗಿ ಕೊಟ್ಟಿರಬೇಕು. ಬಟ್ ಈ ಪ್ರಕರಣದಲ್ಲಿ ಕೊಟ್ಟಿಲ್ಲ ಅನ್ನೋದಾದ್ರೆ ಪೊಲೀಸ್ನವರು ಅಲ್ಲ ಆಗ್ಲೇ ಲೋಪ ಎಸಗ್ತಾ ಇದ್ದಾರೆ. ದಯವಿಟ್ಟು ಮಾಧ್ಯಮದವರು ಪೊಲೀಸವರನ್ನ ಕೇಳಬೇಕಾಗತ್ತೆ, Approver ಹೇಗೆ ಆಗ್ತಾರೆ ಅವ್ರು ಕೋರ್ಟ್ ಮುಂದೆ ತಮ್ಮ ತಪ್ಪೊಪ್ಪಿಗೆಯನ್ನ ಕೊಡದೆ ಹೋದ್ರೆ ಅಂತ.
ಎಸ್, we will. ಹ್ಞೂ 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 ಅಪ್ರೂವರ್ ಸ್ಟೇಟ್ಮೆಂಟಿಗೆ ಅಡಿಷ್ನಲ್ ಆದ ತೂಕ ಏನಾದ್ರು ಇರುತ್ತಾ?
ಅದು ಬಹಳ ಪ್ರಮುಖವಾಗತ್ತೆ.
ಅದು ಹೆಚ್ಚುವರಿಯಾದ ವ್ಯಾಲ್ಯೂ ಇರುತ್ತಾ ಅಪ್ರೂವರ್ ಕೊಟ್ಟಂಥ ವಿಟ್ನೆಸ್ಗೆ?
ಕೋರ್ಟ್ ಆತ ಕೇವಲ ಹೇಳಿಕೆಗಳಿಂದ ಪ್ರಯೋಜನ ಆಗೋದಿಲ್ಲ. ಅಪ್ರೂವರ್ ಕೊಡುವಂತಹ ಸಹಕಾರದಿಂದ ಪೊಲೀಸ್ನವರು ಹೆಚ್ಚು ಸಾಕ್ಷ್ಯವನ್ನ ಪಡ್ಕೊಳ್ಳಿಕ್ಕೆ ಪೊಲೀಸ್ನವ್ರಿಗೆ ಸಹಾಯವಾಗ್ಬೋದು ಅಷ್ಟೇ ವಿನ ಅಪ್ರೂವರ್ನ ಕೇವಲ ಹೇಳಿಕೆ ಆದ್ರೆ ಅದರಿಂದ ಏನು ಪ್ರಯೋಜನ, ಹೆಚ್ಚು ಪ್ರಯೋಜನವಾಗೋದಿಲ್ಲ.
Okay.
And ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಪದೇ ಪದೇ ಹೇಳಿದೆ, ಅಪ್ರೂವರ್ನ ಹೇಳಿಕೆಯನ್ನ ಸ್ವಲ್ಪ ಸಂಶಯದಿಂದನೇ ಪರಿಗಣಿಸಬೇಕಾಗತ್ತೆ. ಸೊ ಅದನ್ನ ಉನ್ನತ ಮಟ್ಟದಲ್ಲಿ ಪರಿಗಣಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. And at the end of the day ಯಾರನ್ನ ಅಪ್ರೂವರ್ ಮಾಡ್ಬೇಕಾಗತ್ತೆ ಅನ್ನೋದಾದ್ರೆ, ಯಾರು ಕೇವಲ ಮಾತನಾಡ್ತಾನೆ ಅಂತವನ್ನ ಅಪ್ರೂವರ್ ಮಾಡೋದ್ರಿಂದ ಪ್ರಯೋಜನವಾಗೋದಿಲ್ಲ. ಆತ ಸಾಕ್ಷ್ಯ ಕಲೆ ಹಾಕ್ಲಿಕ್ಕೆ ಬೇಕಾದಂತ ಒಂದು ಕೋಆಪರೇಷನ್ ಅನ್ನ ಕೊಡ್ಬೇಕಾಗತ್ತೆ. ಸೊ ನ್ಯಾಯಾಲಯ ಯಾರನ್ನ ಅಪ್ರೂವರ್ ಮಾಡಿದಿರಿ ಇಲ್ವಾ ಅಂತ ಕೇಳುವಂತ ಒಂದು ಆಕ್ಚುಲಿ ಸಮಯದಲ್ಲಿ ಅದನ್ನೆಲ್ಲವೂ ಕೂಡ ನೋಡ್ಬೇಕಾಗತ್ತೆ.
Okay. Yes yes
ಇವನಿಂದ ನಿಜಕ್ಕೂ ಆಕ್ಚುಲಿ ಪ್ರಾಸಿಕ್ಯೂಷನ್ ಅಥವಾ ಪೊಲೀಸ್ನವ್ರಿಗೆ ದುಡ್ಡು ಕೊಟ್ಟು ಅಪ್ರೂವರ್ ಆಗ್ತೀನಿ, ದಯವಿಟ್ಟು ನನ್ನನ್ನು ಕೈ ಬಿಟ್ಬಿಡಿ, ಅಥವಾ ಕಡಿಮೆ ಆಕ್ಚುಲಿ ಚಾರ್ಜ್ ಅನ್ನ ಹಾಕಿ ಉಳಿದವರನ್ನ ಸಿಕ್ ಹಾಕ್ಸ್ಬೋದು ಅಂತ ಹೇಳಿ ಕರಪ್ಷನ್ ಶುರುವಾಗುತ್ತಲ್ಲ. ಸೊ ಆ ಕಾರಣಕ್ಕೋಸ್ಕರ ಅಪ್ರೂವರ್ನ ಮಾಡುವಂಥದ್ದು ನ್ಯಾಯಾಲಯದ ಇನ್ವಾಲ್ವ್ಮೆಂಟ್ ಮೂಲಕ, not without it.
Got it, got it.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.